Shri ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಈ ಹೊಸ ವರ್ಷ ವಿಶ್ವಾವಸುನಾಮ ವರ್ಷದಲ್ಲಿ ಬರುವಂತಹ ಯೋಗಗಳು ಮತ್ತು ಬರುವಂತಹ ಅನುಕೂಲ ಫಲಗಳು ಮತ್ತೆ ಈ ದ್ವಾದಶ ರಾಶಿಗಳಿಗೆ ಹೇಳ್ತಾ ಇದ್ದೇವೆ. ಮುಖ್ಯವಾಗಿ ಕ್ರೋಧಿನಾಮ ವರ್ಷ ಏನು ಎರಡೇ ಒಂದ್ ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಹೋಗ್ತಾ ಇದೆ. ನಾ ಮಾರ್ಚ್ ಇಪ್ಪತ್ತೆಂಟರಂದು ಮುಖ್ಯವಾದ ಘಟನೆಗಳು ನಮ್ಮ ಸೌರಮಂಡಲದಲ್ಲಿ ನಡೀತಾ ಇದೆ. ಅದರಲ್ಲಿ ಮೊದಲನೆಯದು ಮಾರ್ಚ್ ಇಪ್ಪತ್ತೆಂಟರಂದು ಈ ಷಡ್ಗ್ರಹ ಕೂಟ ಮೀನರಾಶಿಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾ ಇದೆ. ಈ ಒಂದೊಂದು ಗ್ರಹಗಳು, ಆರು ಗ್ರಹಗಳು, ಆರು ಪ್ರಧಾನ ಗ್ರಹಗಳು ಈ ಮೀನರಾಶಿಯಲ್ಲಿ ನೆಲೆಸುತ್ತಾ ಷಡ್ಗ್ರಹ ಕೂಟವನ್ನು ನಿರ್ಮಿತ ಮಾಡ್ತಾ ಇದೆ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ಬದಲಾವಣೆ, ತುಂಬಾ ದಿನಗಳ ನಂತರ ಶನಿ ಮೀನರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ. ಸೊ ಈ ಎರಡು ಬ ಬದಲಾವಣೆಗಳ ನಂತರ ಮಾರನೇ ದಿನವಾದಂತಹ ಮಾರ್ಚ್ ಮೂವತ್ತರಂದು ಭಾನುವಾರ ನಾವು ಹೊಸ ವರ್ಷಕ್ಕೆ ಸ್ವಾಗತವನ್ನು ಹೇಳ್ತಾ ಇದ್ದೇವೆ. ಈ ಹೊಸ ವರ್ಷದಲ್ಲಿ ಯುಗಾದಿಯಲ್ಲಿ ಈ ಬೇವು ಬೆಲ್ಲವನ್ನು ಸವಿಯುತ್ತಾ ಬೇವು ಅನ್ನುವ ಕಹಿಯನ್ನು ದೂರ ಮಾಡಿ ಬೆಲ್ಲ ಅನ್ನುವ ಸಿಹಿಯನ್ನ ನಮ್ಮ ಜೀವನದಲ್ಲಿ ತುಂಬಿಕೊಳ್ಳೋಣ ಅಂತ ಸಂತೋಷದಿಂದ, ಆನಂದದಿಂದ, ಸಕುಟುಂಬ ಸಪರಿವಾರ ಸಮೇತವಾಗಿ ಹೊಸ ವರ್ಷವನ್ನ ಸ್ವಾಗತಿಸೋಣ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನಾವು ವೃಶ್ಚಿಕ ರಾಶಿ ಜಾತಕರಿಗೆ ಯಾವ ಅನುಕೂಲ ಫಲಗಳು ಸಿಗ್ತಾ ಇದೆ ನೋಡಿ. ಈ ಕ್ರೋಧಿನಾಮ ವರ್ಷದಲ್ಲಿ ಸಾಕಷ್ಟು ತೊಂದರೆಗಳನ್ನು, ಕಷ್ಟಗಳನ್ನು, ನಷ್ಟಗಳನ್ನು, ದುಃಖಗಳನ್ನು, ಅವಮಾನಗಳನ್ನು ಎದುರಿಸುವಂತ ಎದುರಿಸಿರುವ ಎದುರಿಸುವಂತಹ ಸಂದರ್ಭಗಳು ವೃಶ್ಚಿಕ ರಾಶಿಯವರಿಗೆ ಆಗಿದೆ. ಮುಖ್ಯವಾಗಿ ಈ ವೃಶ್ಚಿಕ ರಾಶಿಯವರು ವಿಶಾಖ ನಾಲ್ಕನೇ ಪಾದದಲ್ಲಿ, ಅನುರಾಧ ಒಂದು ಎರಡು ಮೂರು ನಾಲ್ಕು ಪಾದಗಳಲ್ಲಿ, ಜ್ಯೇಷ್ಠ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳಲ್ಲಿ ಜನಿಸಿರುತ್ತಾರೆ. ಈ ವೃಶ್ಚಿಕ ರಾಶಿಗೆ ಅಧಿಪತಿ ಕುಜನಾಗಿರ್ತಾನೆ, ಮಂಗಳನಾಗಿರ್ತಾನೆ. ಕ್ರೋಧಿನಾಮ ಸಂವತ್ಸರ ನಮ್ಗೆ ಈ ತರ ಇದೆ. ಮತ್ತೆ ನಾವು ಬರುವಂತಹ ಹೊಸ ವರ್ಷದಲ್ಲಿ ಇನ್ನೇನಿರುತ್ತೆ, ಸೇಮ್ ಅದೇ ತರ ಇರುತ್ತೆ. ನಮ್ ಕಷ್ಟಗಳಿಗೆ ಯಾವತ್ತು ಬಗೆಹರುವುದಿಲ್ಲ ಅನ್ನುವಂತಹ ಒಂದು ನೈರಾಶ್ಯದಿಂದ ತುಂಬಾ ಜನ ಬಾಧೆ ಬೀಳ್ತಾ ಇದ್ರು. ಆದ್ರೆ ಈ ವೃಶ್ಚಿಕ ರಾಶಿಯಲ್ಲಿ ಇರುವಂತಹ ಜಾತಕರಿಗೆ ಒಂದು ಒಳ್ಳೆಯ ಗುಣ ಏನಂದ್ರೆ, ಯಾವುದೇ ಒಂದು ವಿಷಯವನ್ನ ಪಾಸಿಟಿವ್ ವಿಷಯವಾಗಿ ಯೋಚನೆ ಮಾಡ್ತಾರೆ, ಪಾಸಿಟಿವ್ ಆಗಿ ತಗೊಳ್ತಾರೆ. ಅದೊಂದು ಇವರಿಗೆ ಮೇನ್ ಸ್ಟ್ರೆಂತ್. ಸಾನುಕೂಲವಾಗಿ ನೋಡ್ತಾರೆ. ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ಸಮಸ್ಯೆ ಬಂದ್ರು ಇವರು ಜಗ್ಗಲ್ಲ, ಇವರು ಕುಗ್ಗಲ್ಲ.
ಅಂತಹ ಒಳ್ಳೆಯ ಆತ್ಮಸ್ಥೈರ್ಯ, ವಿಶ್ವಾಸ ವೃಶ್ಚಿಕ ರಾಶಿಯವರಿಗಿರುತ್ತೆ. ಆದರೆ ಆರೋಗ್ಯಕ್ಕೆ ಸಂಬಂಧಪಟ್ಟು ಇವರು ತುಂಬಾ ಚಿಂತೆ ಮಾಡ್ತಾ ಇರ್ತಾರೆ. ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಏರುಪೇರುಗಳು ಬಂದ್ರೂನು ಇವರು ಎಲ್ಲಿಯೋ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಏನೋ ಯೋಚನೆ ಮಾಡ್ಕೊಳ್ತಾ ಇರ್ತಾರೆ. ಆ ತರ ಯೋಚನೆ ಮಾಡುವ ಇದೊಂದು ಬಿಟ್ರೆ ಇದು ವೀಕ್ನೆಸ್ ಆಗಿರುತ್ತೆ. ಈ ಪಾಸಿಟಿವಿಟಿ ಅನ್ನೋದು ಬೇರೆ ವಿಷಯಗಳಲ್ಲಿ, ಸಮಸ್ಯೆಗಳಲ್ಲಿ ಪಾಸಿಟಿವಿಟಿ ಇರುತ್ತೆ, ನೆಗೆಟಿವಿಟಿ ಇರುತ್ತೆ. ಆದ್ರೆ ಈ ವಿಶ್ವಾವಸುನಾಮ ವರ್ಷದಲ್ಲಿ ಈ ವೃಶ್ಚಿಕ ರಾಶಿಯವರಿಗೆ ಯಾವ ಅನುಭವಗಳು, ಯಾವ ಪರಿಹಾರಗಳು, ಯಾವ ಯೋಗಗಳು ಇವರಿಗೆ ಸಿದ್ಧಿಯಾಗ್ತಾ ಇದೆ ಅನ್ನುವಂತಹ ವಿಷಯವನ್ನ ನಾವು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆದಾಯ ಎರಡು, ಖರ್ಚು ಅನ್ ಹದ್ನಾಲ್ಕು. ಎರಡು ಮೂಲಗಳಿಂದ ಆದಾಯ ಬಂದ್ರೆ ಹದ್ನಾಲ್ಕು ವಿಧಗಳಾಗಿ ಖರ್ಚುಗಳಿರುತ್ತೆ. ಅಂದ್ರೆ ಕೆಲವೊಮ್ಮೆ ಸಾಲ ಮಾಡುವಂತಹ ಅವಶ್ಯಕಗಳಿಗೆ ಬರ್ಬಹುದು. ಅದಕ್ಕೆ ಯಾಕೆ ನಾನು ಅದಕ್ಕೆ ಮುಂಚೆನೆ ನಾನು ವಿಡಿಯೋ ಮಾಡ್ತಾ ಇದ್ದೇವೆ ರಾಶಿಗಳ ಬಗ್ಗೆ ಅಂತ ಕೆಲವು ಜನ ಕೇಳ್ತಾ ಇದ್ದಾರೆ ಕಮೆಂಟ್ಗಳಲ್ಲಿ. ಅವರಿಗೆ ಉತ್ತರ ಇಲ್ಲಿದೆ ನೋಡಿ. ಯಾಕಂದ್ರೆ ಕೆಲವು ರಾಶಿಯವರಿಗೆ ವ್ಯಯಸ್ಥಾನ ತುಂಬಾ ಜಾಸ್ತಿ ಇದೆ. ಅವರು ಹೊಸ ವರ್ಷದಲ್ಲಿ ಪಡೆದಿರುವಂತಹ ಆದಾಯಕ್ಕಿನ್ನ ಮಾಡುವಂತಹ ಖರ್ಚುಗಳು ಜಾಸ್ತಿ ಮೊತ್ತದಲ್ಲಿದೆ. ಈ ಮುಂಚೆ ಈ ವಿಷಯಗಳು ತಿಳಿಯುವ ಮುಖಾಂತರ ತಿಳಿಸುವ ಮುಖಾಂತರ ಬರುವಂತಹ ದಿನಗಳಿಗೆ ಈ ಹಣಕಾಸಕ್ಕೆ ಸಂಬಂಧಪಟ್ಟಿ ಏನಾದ್ರೂ ಹೂಡಿಕೆ ಮಾಡೋದು, ಇನ್ವೆಸ್ಟ್ಮೆಂಟ್ ಮಾಡೋದು, ಇಲ್ಲ ಬೇರೆ ಮಾರ್ಗಗಳನ್ನ ಕಂಡುಕೊಳ್ಳೋದಕ್ಕೆ, ಬೇರೆ ವ್ಯವಹಾರ ವ್ಯವಹಾರಗಳನ್ನ ವ್ಯಾಪಾರಗಳನ್ನ ಶುರು ಮಾಡ್ಕೊಳ್ಳೋದಕ್ಕೆ ತುಂಬಾ ಅನುಕೂಲವಾಗಿರುತ್ತೆ. ಆ ಕಾರಣದಿಂದ ನಿಮಗೆ ಮುಂಚಿತವಾಗಿಯೇ ಈ ಸಮಾಚಾರವನ್ನು ಕೊಡ್ತಾ ಇದ್ದೇನೆ. ಆದಾಯ ಎರಡು, ಖರ್ಚು ಮಾಡುವಂತಹ ಖರ್ಚು ಹದ್ನಾಲ್ಕು, ಗೌರವ ಐದು ಇದೆ, ಅವಮಾನ ಮೂರು ಇದೆ. ಒಟ್ಟಾಗಿ ಈ ಕಳೆದಿರುವಂತಹ ಕ್ರೋಧಿನಾಮ ವರ್ಷಕ್ಕಿಂತ ಈ ವಿಶ್ವಾವಸುನಾಮ ವರ್ಷ ಈ ವೃಶ್ಚಿಕ ರಾಶಿಯವರಿಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಅದ್ಭುತವಾಗಿರುತ್ತೆ. ಎಷ್ಟೋ ಕಷ್ಟ ನಷ್ಟಗಳು, ದುಃಖಗಳು, ಅವಮಾನಗಳು, ವಿಳಂಬಗಳು, ಕೆಲಸಗಳಲ್ಲಿ ಆತಂಕಗಳು ಇವೆಲ್ಲವೂ ನೋಡಿದ್ದಾರೆ. ಆದರೆ ಅದಕ್ಕೆಲ್ಲಕ್ಕೂ ಪರಿಹಾರ ಈ ವಿಶ್ವಾವಸುನಾಮ ವರ್ಷದಲ್ಲಿ ಹಂತ ಹಂತದಲ್ಲಿ ಇವರ ಬದಲಾವಣೆ, ಇವರ ವೃದ್ಧಿ, ಇವರ ಹೆಸರು, ಗೌರವ, ಸನ್ಮಾನ ಪ್ರತಿಯೊಂದು ಹಂತ ಹಂತವಾಗಿ ಬೆಳೆಯುತ್ತಾ ಹೋಗುತ್ತೆ. ಈ ವೃಶ್ಚಿಕ ರಾಶಿಯವರಿಗೆ ದೈವಾನುಗ್ರಹ ತುಂಬಾ ಚೆನ್ನಾಗಿದೆ ಈ ವರ್ಷ. ನಿಮಗೆ ದೇವರ ಮೇ ದೇವರ ಅನುಗ್ರಹ ಇದೆ. ಈ ಮುಖ್ಯವಾಗಿ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಒಂದು ಪ ಸಾನುಕೂಲವಾದಂತಹ ಒಂದು ಯೋಚನೆ, ನಿಮಗಿರುವಂತಹ ಒಂದು ತಿಳುವಳಿಕೆ, ನೀವು ಮಲ್ಟಿ ಟ್ಯಾಲೆಂಟೆಡ್ ಟಾಸ್ಕ್, ವಿವಿಧ ಮಾರ್ಗಗಳ ಮುಖಾಂತರ ಧನವನ್ನು ಹೂಡಿಕೆ ಮಾಡ್ಕೊಳ್ಳೋದಕ್ಕೆ, ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಹೂಡಿಕೆ ಮಾಡ್ಕೊಳ್ಳೋದಕ್ಕೆ ವರ್ಷ ತುಂಬಾ ಅನುಕೂಲವಾಗಿದೆ. ನಾ ಈ ಗೌರ್ಮೆಂಟ್ ಕೆಲಸ ಮಾಡ್ತಾ ಇರೋರು, ಸರ್ಕಾರಿ ಕೆಲಸ ಮಾಡ್ತಾ ಇರೋರಿಗೆ ಉನ್ನತ ಪ್ರಮಾಣದಲ್ಲಿ ಇವರಿಗೆ ಪದೋನ್ನತಿಗಳು, ಪ್ರಮೋಷನ್ಗಳು ಸಿಗುತ್ತೆ, ಅದ್ರ ಜೊತೆಗೆ ವರ್ಗಾವಣೆಗಳು ಆಗುತ್ತೆ ಈ ವರ್ಷದಲ್ಲಿ ಅಂತ ಹೇಳ್ತಾ ಇದ್ದೀನಿ. ಉದ್ಯೋಗಸ್ಥ ನಿರುದ್ಯೋಗರಿಗೆ ಉತ್ತಮವಾದಂತಹ ಯೋಗ ಕಾಲ. ಈ ವರ್ಷದ ಆರಂಭದಲ್ಲಿಯೇ ನಿಮಗೆ ಉತ್ತಮ ಉನ್ನತ ಉದ್ಯೋಗ ಅವಕಾಶಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ಯಾವುದೇ ಚಿಂತೆ ಮಾಡುವಂತಹ, ಯೋಚನೆ ಮಾಡುವಂತಹ ಅವಶ್ಯಕತೆ ಇರಲ್ಲ ನಿಮಗೆ. ಹಂತ ಹಂತವಾಗಿ ಇವರು ವೃದ್ಧಿಯನ್ನ ಕಾಣ್ತೀರಾ. ಎಲ್ಲ ಆಲ್ ಆಫ್ ಸಡನ್ ಒಂದೇ ಸಾರಿ ಬರುತ್ತಾ ಅಂದ್ರೆ ಬರಲ್ಲ. ತಿಂಗಳುಗಳು ಗಡಿ ಕಳೆಯುತ್ತಾ ಕಳೆಯುತ್ತಾ ಹಂತ ಹಂತವಾಗಿ ನಿಮ್ಮ ವೃದ್ಧಿ ಈ ವರ್ಷ ನೀವು ಒಳ್ಳೆಯ ಭವಿಷ್ಯವನ್ನ ಕಾಣಬಹುದು. ನೀವು ಇದಕ್ ಮುಂಚೆ ಕಷ್ಟಕ್ಕೆ ತಕ್ಕ ಫಲಿತ ಸಿಗ್ತಾ ಇದೆ. ಇದಕ್ ಮುಂಚೆ ತುಂಬಾ ಕಷ್ಟ ಮಾಡಿದ್ದೀರಾ, ಇಬ್ಬರು ಮಾಡುವಂತಹ ಮೂವರು ಮಾಡುವಂತಹ ಕೆಲಸಗಳನ್ನು ಮಾಡಿದ್ದೀರಾ. ಆದ್ರೂನು ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಈ ಆದಾಯವಾಗಿರಲಿ ಲಾಭವಾಗಿರಲಿ ಬಂದಿರಲಿಲ್ಲ. ಆದರೆ ನೋಡಿ, ಈ ವರ್ಷ ನಿಮಗೆ ನೀವು ಎಷ್ಟು ಕಷ್ಟಪಟ್ಟಿರ್ತೀರೋ ಅದಕ್ಕೆ ದುಪ್ಪಟ್ಟು ಪ್ರತಿಫಲ ನಿಮ್ ಕೈ ಸೇರುತ್ತೆ. ನೀವು ಮಾಡುವಂತಹ ಪ್ರಯಾಣಗಳು, ಅದು ಆ ಉದ್ಯೋಗ ವಿಷಯಕ್ಕಾಗಿರಲಿ, ವೃತ್ತಿ ವಿಷಯಕ್ಕಾಗಿರಲಿ, ವ್ಯಾಪಾರ ವಿಷಯಕ್ಕಾಗಿರಲಿ, ಇಲ್ಲ ಯಾವುದಾದ್ರೂ ಫಂಕ್ಷನ್ಸ್, ಯಾವುದೇ ಪ್ರಯಾಣವಂತಹ ಮಾಡುವಂತಹ ಸಂದರ್ಭಗಳಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ, ಲಾಭವನ್ನು ತಂದುಕೊಡುತ್ತೆ. ನೀವು ಈ ವರ್ಷದಲ್ಲಿ ಕೆಲವಷ್ಟು ತೀರ್ಥಯಾತ್ರೆಗಳು ಮಾಡ್ಬೇಕು ಅನ್ಕೊಳ್ತೀರಾ, ಏನೋ ಸ್ವಲ್ಪ ಕೆಲವಷ್ಟು ಹರಕೆಗಳನ್ನು ತೀರಿಸ್ಬೇಕು ಅನ್ಕೊಳ್ತೀರಾ, ದೈವ ದರ್ಶನಗಳು ಮಾಡ್ತೀರಾ. ಈ ವರ್ಷ ತುಂಬಾ ಚೆನ್ನಾಗಿದೆ. ನಿಮ್ಮ ಆರೋಗ್ಯವು ತುಂಬಾ ಚೆನ್ನಾಗಿರುತ್ತೆ. ಆದರೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳನ್ನ ಅತಿಯಾಗಿ ಯೋಚನೆ ಮಾಡೋದ್ರಿಂದ ನೀವು ಅದರಿಂದ ಅದರಿಂದ ಮುಳುಗೋಗ್ತೀರ. ಸ್ವಲ್ಪ ಎದೆಯಲ್ಲಿ ಭಾರ, ಸ್ವಲ್ಪ ಲಂಗಲ್ಲಿ ಸ್ವಲ್ಪ ಏನಾದ್ರೂ ಸ್ವಲ್ಪ ನೋವು ಆತರ ಕಾಣಿಸ್ಕೊಂಡ ತಕ್ಷಣ ನೀವು ಭಯಕ್ಕೆ ಈಡಾಗ್ತೀರಾ. ಯಾಕಂದ್ರೆ ರಾಹು ಸಂಚಾರದಿಂದ ಈ ತರ ಅನುಭವಗಳು ನಿಮಗೆ ಆಗ್ತಾ ಇರುತ್ತೆ. ರಾಹು ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡೋ ಕಾರಣದಿಂದ ಸ್ವಲ್ಪ ಆ ಆಯುಷ್ಯನ ಮೇಲೆ, ನಿಮ್ಮ ಆರೋಗ್ಯದ ಮೇಲೆ ತುಂಬಾ ಒಂದು ಒಂಥರ ಭಯ. ಎಷ್ಟೇ ಸ ಹೊರಗಡೆ ಎಷ್ಟೇ ಸಮಸ್ಯೆಗಳು ಬಂದ್ರು, ಸಾಮಾಜಿಕ ಪರವಾಗಿ, ಹಣಕಾಸಿನ ಪರವಾಗಿ, ಉದ್ಯೋಗ ಪರವಾಗಿ ಎಷ್ಟೇ ದೊಡ್ಡ ಸಮಸ್ಯೆಗಳು ಬಂದ್ರು ನೀವು ಪಾಸಿಟಿವ್ ಆಗಿ ತಗೊಳ್ತೀರಾ. ಆದ್ರೆ ನಿಮ್ಮ ಆರೋಗ್ಯಕ್ಕೆ ಸ್ವಲ್ಪ ಏನಾದ್ರೂ ತೊಂದರೆ ಆದ್ರೂ ನೀವು ಅತಿರೇಕಕ್ಕೆ ಯೋಚನೆ ಮಾಡ್ತೀರಾ. ಆ ಯೋಚನೆಗಳನ್ನು ರಾಹು ಕೊಡ್ತಾ ಇರ್ತಾರೆ. ಆ ಕಾರಣದಿಂದ ನೀವು ಅವಶ್ಯಕತೆಯೇ ಇಲ್ಲ, ಎಲ್ಲ ಉತ್ತಮವಾಗಿರುತ್ತೆ. ನಿಮ್ಗೆ ದೈವಾನುಗ್ರಹವಿದೆ, ಉತ್ತಮ ಆರೋಗ್ಯವಿದೆ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಸುತ್ತಮುತ್ತಲು ಒಂದು ಪಾಸಿಟಿವ್ ಎನರ್ಜಿ ಸುತ್ತಕೊಂಡಿರುತ್ತೆ, ಒಂದು ಪಾಸಿಟಿವ್ ಥಾಟ್ಸ್ ನಿಮ್ಮನ್ನ ಮುಂದಕ್ಕೆ ನಡೆಸ್ತಾ ಇರುತ್ತೆ. ಪಾಸಿಟಿವ್ ಪಾಸಿಟಿವ್ ಯೋಚನೆಗಳಿಂದ ನಿಮ್ಮ ದಾರಿಯನ್ನ ಸುರ ಸುಗಮ ಮಾಡ್ಕೊಳ್ತೀರಾ. ನ ಮುಖ್ಯವಾಗಿ ಯಾವ ವಿಷಯಗಳಲ್ಲಿ ನೀವು ಸ್ವಲ್ಪ ಮುಂಜಾಗ್ರತೆಗಳು ತಗೊಳ್ಬೇಕಂದ್ರೆ, ನಿಮ್ಮ ಸಂತಾನದ ಬಗ್ಗೆ ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಅವರ ಅಭಿಪ್ರಾಯಕ್ಕೂ ಬೆಲೆ ಕೊಡುವಂತಹ ಆಗಿರಲಿ. ಯಾಕಂದ್ರೆ ಕೆಲವೊಮ್ಮೆ ನೀವು ನಿಮ್ಮ ನಿರ್ಧಾರಕ್ಕೂ ನಿಮ್ಮ ಸಂತಾನದ ನಿರ್ಧಾರಕ್ಕೂ ಕೆಲವಷ್ಟು ವ್ಯತಿರೇಕ ಭಾವನೆಗಳು ಕಂಡು ಬಂದರೂ ಈ ನಿಮ್ಮ ಸಂಗಾತಿಯ ಸಹಕಾರದೊಂದಿಗೆ, ನಿಮ್ಮ ಸಂಗಾತಿಯ ಸಪೋರ್ಟ್ ಒಂದಿಗೆ ಈ ಸಂತಾನದ ಬಗ್ಗೆ ಆಗುವಂತಹ ವೈಮನಸ್ಕಾಗಿರಲಿ, ವಿರುದ್ಧ ಭಾವನೆಗಳಾಗಿರಲಿ, ಈ ವಿವಾದಕ್ಕೆ ಹೋಗದಂತೆ, ಪೂರ್ತಿ ವಾದ ವಿವಾದಕ್ಕ ವಿವಾದಗಳಿಗೆ ಇಳಿಯದಂತೆ ಇದು ಸಮಸ್ಯೆ ಹೋಗುತ್ತೆ, ಇದು ಕಳ ಬಗೆಹರಿಯುತ್ತೆ. ಅದರ ಬಗ್ಗೆ ಅಷ್ಟೊಂದು ಚಿಂತೆ ಮಾಡುವಂತಹ ಅವಕಾಶವಿಲ್ಲ. ನೀವು ಮಾಡುವಂತಹ ವೃತ್ತಿ ವಿಷಯಗಳಲ್ಲಿ ನಿಮ್ಮ ಜಾಣತನದಿಂದ ನೀವು ತಗೊಳ್ಳುವ, ನೀವು ನಿಭಾಯಿಸುತ್ತಿರುವಂತಹ ದೊಡ್ಡ ಮಟ್ಟದಲ್ಲಿ ನಿಭಾಯಿಸುತ್ತಿರುವಂತಹ ಜವಾಬ್ದಾರಿಗಳೇನು, ನಿಮ್ಮ ಸೃಜನಶೀಲತೆಯಿಂದ ನೀವು ಮಾಡ್ಕೊಂಡಿರುವಂತಹ ಪ್ಲಾನಿಂಗ್ನಿಂದ ನಿಮ್ಮ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ಸಾಕಷ್ಟು ಅನುಕೂಲ ಫಲಗಳು ಈ ವರ್ಷವು ನೀವು ನೋಡ್ತಾ ಇದ್ದೀರಾ. ಇನ್ನ ಈ ವರ್ಷ ನಿಮಗೆ ಈ ಹಿರಿಯರು, ದೊಡ್ಡ ಸ್ಥಾನದಲ್ಲಿ ದೊಡ್ಡ ಮಟ್ಟದಲ್ಲಿರುವಂತಹ ಹಿರಿಯರು ಮತ್ತು ಗಣ್ಯರ ಪರಿಚಯ ಮತ್ತು ಅವರ ಸಹವಾಸ ನಿಮಗೆ ಒಂದು ಒಳ್ಳೆಯ ಹೆಸರು, ಕೀರ್ತಿ, ಧನ ಮತ್ತು ವಿಶೇಷ ಗೌರವವನ್ನು ತಂದುಕೊಡುತ್ತೆ. ಈ ವ್ಯಕ್ತಿಗಳ ಮುಖಾಂತರ ಪರಿಚಯ, ಆ ಪರಿಚಯವನ್ನ ನೀವು ಒಳ್ಳೆಯದಾಗಿ ಕನ್ವರ್ಟ್ ಮಾಡ್ಕೊಂತೀರಾ. ಅವರ ಅನುಭವಗಳ ಅನುಭವಗಳ ಮುಖಾಂತರ ನೀವು ನಿಮ್ಮ ಮಾರ್ಗವನ್ನ ಸುಗಮ ಮಾಡ್ಕೊಳ್ತೀರಾ. ಇನ್ನ ಈ ವರ್ಷ ಆಸ್ತಿಗಳ ವಿಷಯಕ್ಕೆ ನೋಡಿದ್ರೆ ತುಂಬಾ ಅನುಕೂಲವಾಗಿದೆ. ಒಂದು ಮನೆ ತಗೊಳ್ಬೇಕನ್ಕೊಂಡ್ರು, ಒಂದು ಆಸ್ತಿ ಪ್ರಾಪರ್ಟಿ ಮಾಡ್ಕೋಬೇಕನ್ಕೊಂಡ್ರು, ಸ್ಥಳ ಜಾಗ ತಗೊಳ್ಬೇಕನ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ನೀವು ಸ್ವಲ್ಪ ನೀವು ಈ ಹಣಕಾಸಿನ ವ್ಯವಹಾರಗಳಲ್ಲಿ ನೀವು ಅನ್ಕೊಂಡಿರೋ ರೇಟಿಗೆ ನಾವು ಕೊಡ್ತೀವಿ ಅಂತ ಬಂದ್ರು ಅಲ್ಲಿ ನಿಮ್ಮ ಜಿಪುಣತನ ಪ್ರದರ್ಶನ ಮಾಡ್ತೀರಾ. ಆ ಕಾರಣದಿಂದ ಈ ವೃಶ್ಚಿಕ ರಾಶಿ ಅವರಿಗೆ ಬಂದಿರೋದೇ ಅಲ್ಲಿ ಅವರು ಹಣಕಾಸಿನ ವ್ಯವಹಾರದಲ್ಲಿ ತುಂಬಾ ಜಾಗರೂಕರಾಗಿರ್ತಾರೆ. ಆದರೆ ಕೆಲವು ವಿಷಯ ಅವಶ್ಯಕ ವಿಷಯಗಳಲ್ಲಿ ಬಂದಾಗ ಸ್ವಲ್ಪ ಜಿಪುಣತನ ಪ್ರದರ್ಶನ ಮಾಡ್ತಾರೆ. ಬಟ್ ಕೆಲವು ವಿಷಯಗಳಲ್ಲಿ ಇವರಿಗೆ ಶಕ್ತಿಗೆ ಮೀರಿ ಖರ್ಚು ಮಾಡ್ತಾರೆ. ಸೊ ಈ ವಿಷಯಗಳಲ್ಲಿ ನೀವು ಅನ್ಕೊಂಡಿರುವಂತ ರೇಟ್ಗೆ ಒಂದು ಪ್ರೈಸ್ಗೆ ಏನಾದ್ರೂ ಪ್ರಾಪರ್ಟಿ ಸಿಗ್ತಾ ಇದೆ ಅಂದ್ರೆ ನೀವು ಪರ್ಚೇಸ್ ಮಾಡೋದು ಉತ್ತಮವಾಗಿರುತ್ತೆ. ಈ ಜಿಪುಣತನದಿಂದ ಸ್ವಲ್ಪ ನಿಮಗೆ ಅನುಕೂಲವಾಗಿ ಬಂದ ಬರ್ತಾ ಇರುವಂತಹ ಈ ವಿಷಯಗಳು ಕೈ ಜಾರುವಂತಹ ಅವಶ್ಯ ಸಂದರ್ಭಗಳು ಬರುತ್ತೆ. ಆ ಕಾರಣದಿಂದ ಸ್ವಲ್ಪ ಧಾರಾಳವಾಗಿ ಸ್ವಲ್ಪ ಅರ್ಥ ಮಾಡಿಕೊಂಡು ನೀವು ಮುಂದುವರಿಯೋದು ಉತ್ತಮ. ಒಳ್ಳೆಯದಾಗಿದೆ. ಒಳ್ಳೆಯ ಅನುಕೂಲವಾದಂತಹ ಆಲೋಚನೆಗಳು ಬರುತ್ತೆ, ಸಾನುಕೂಲವಾದಂತಹ ವಾತಾವರಣ ಹಮ್ಮಿಕೊಂಡಿರುತ್ತೆ. ಉದ್ಯೋಗದಲ್ಲಿ ಸಾಕಷ್ಟು ಅನುಕೂಲವಾಗಿರುತ್ತೆ. ಇನ್ನ ಉದ್ಯೋಗಕ್ಕೋಸ್ಕರ ಕಾಯ್ತಾ ಇರುವವರಿಗೆ ವರ್ಷದ ಆರಂಭದಲ್ಲಿ ಹೊಸ ಉದ್ಯೋಗ ಪ್ರಯತ್ನಗಳು ಯಶಸ್ವಿಯಾಗುವಂತಹ ಸೂಚನೆ ಕಾಣಿಸ್ತಾ ಇದೆ. ನಿಮ್ಮ ಅಣ್ಣ ತಮ್ಮಂದಿರ ಸಹಕಾರ ಚೆನ್ನಾಗಿರುತ್ತೆ, ನಿಮ್ಮ ರಿಲೇಶನ್ಶಿಪ್ ಸ್ಟ್ರಾಂಗ್ ಆಗಿರುತ್ತೆ.
ಆ ಆದ್ದರಿಂದ ನೀವು ಯೋಚನೆ ಮಾಡುವಂತಹ ಅವಕಾಶವೂ ಇಲ್ಲ. ಆದರೆ ಆಗಸ್ಟ್ ಮತ್ತು ಡಿಸೆಂಬರ್ಗಳಲ್ಲಿ ನಿಮ್ಮ ಮಾತಿನ ಮೇಲೆ ಮತ್ತು ನಿಮ್ಮ ವರ್ತನೆ ಮೇಲೆ ಸ್ವಲ್ಪ ನಿಗಾ ಇರಲಿ. ನಿಮಗೆ ಸಾಕಷ್ಟು ಬೇಗ ಕೋಪ ಬರಲ್ಲ. ಆ ಕೋಪ ಬಂದ್ರೆ ಅತಿರೇಕಕ್ಕೆ ಹೋಗುತ್ತೆ. ಆ ಕ್ಷಣಿಕ ಆವೇಶದಲ್ಲಿ ನೀವು ಮಾಡುವಂತಹ ವರ್ತನೆ ಆಗಿರಲಿ, ಮಾತುಗಳಾಗಿರಲಿ, ಬೇರೆಯವರನ್ನ ಎಷ್ಟರ ಮಟ್ಟಿಗೆ ನೋಯಿಸುತ್ತೆ, ಎಷ್ಟರ ಮಟ್ಟಿಗೆ ವ್ಯತಿರೇಕವನ್ನು ಕಾಣಿಸುತ್ತೆ ಅನ್ನುವುದನ್ನು ಸ್ವಲ್ಪ ದೃಷ್ಟಿಯಲ್ಲಿಟ್ಟುಕೊಂಡು, ಸ್ವಲ್ಪ ಮಾತಿನಲ್ಲಿ ಗಮನವಿಟ್ಟುಕೊಂಡು ಎರಡು ತಿಂಗಳ ಕಾಲ ಸ್ವಲ್ಪ ಆ ತಾಳ್ಮೆಯಿಂದ ವ್ಯವಹಾರಗಳನ್ನು ಮಾಡಿಕೊಂಡು ಹೋಗಿ. ಇನ್ನ ಉಳಿದಿರುವಂತಹ ವಿಷಯಗಳಲ್ಲಿ ತುಂಬಾ ಚೆನ್ನಾಗಿದೆ. ಆರೋಗ್ಯ ವಿಷಯದಲ್ಲಿ, ಆಯುಷ್ ವಿಷಯದಲ್ಲಿ ತುಂಬಾ ಅನುಕೂಲವಾದಂತಹ ಅಂಶಗಳಿದೆ. ಇನ್ನ ಮತ್ತಷ್ಟು ಶುಭ ಫಲಗಳು ಬರಬೇಕು ನಿಮಗೆ, ಮತ್ತಷ್ಟು ಅದೃಷ್ಟ ಬರಬೇಕು, ತರಬೇಕು ಅಂದ್ರೆ ಈ ವರ್ಷ ನೀವು ಪ್ರತಿ ಶನಿವಾರ ಅನುಕೂಲ ಆಗಿದ್ರೆ ಆಂಜನೇಯ ಸ್ವಾಮಿನ ಆರಾಧನೆ ಮಾಡಿ. ಆಂಜನೇಯ ಸ್ವಾಮಿಗೆ ಗನ್ ಈ ಸಿಂಧೂರದಿಂದ ಸಿಂಧೂರದಿಂದ ಅಭಿಷೇಕವನ್ನು ಮಾಡಿಸಿ ಮತ್ತು ವೀಳ್ಯದೆಲೆ ಬರುತ್ತಲ್ವಾ, ವೀಳ್ಯದೆಲೆ ಒಂದು ನೂರೆಂಟು ವೀಳ್ಯದೆಲೆಯ ಮಾಲೆಯನ್ನ ತಯಾರಿ ಮಾಡಿಕೊಂಡು ಆಲೆ ಮಾಲೆಯನ್ನ ಆಂಜನೇಯ ಸ್ವಾಮಿಗೆ ಅಲಂಕರಣೆ ಮಾಡಿ ಹನ್ನೊಂದು ಪ್ರದಕ್ಷಿಣೆಗಳು ಮಾಡಿದ್ರೆ ನಿಮಗೆ ಕಷ್ಟು ನಿಮಗೆ ಬೇಕಾಗಿರುವಂತಹ ಆತ್ಮಸ್ಥೈರ್ಯ, ಧೈರ್ಯ, ನೀವು ಮಾಡುವಂತಹ ಕೆಲಸ ಕಾರ್ಯ ಕಾರ್ಯಗಳಲ್ಲಿ ವಿಜಯವನ್ನು ತಂದುಕೊಡ್ತಾರೆ ಶ್ರೀ ಹನುಮಂತ. ಕರುಣೆ ಇದ್ರೆ ಖಂಡಿತ ನೀವು ಕೈ ಹಿಡಿಯುವಂತಹ ಕಾರ್ಯಗಳಲ್ಲಿ ಯಶಸ್ಸು ಕಾಣ್ತೀರಾ ಅಂತ ಈ ವರ್ಷ ವೃಶ್ಚಿಕ ರಾಶಿ ಜಾತಕರಿಗೆ, ಸಮಸ್ತ ಕನ್ನಡ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಶ್ರೀಮನ್ನಾರಾಯಣನ, ಆ ಶ್ರೀ ಮಹಾವಿಷ್ಣುವಿನ, ಶ್ರೀ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಇರಲಿ ಬರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಮ್ಮೆ ಮತ್ತೊಂದು ಆಸಕ್ತಿಕರ ವಿಡಿಯೋ ಜೊತೆಗೆ, ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.